ಹಾಸ್ಯವನ್ನ ಕೇಳಿ ನಗುವುದರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತದೆ. ಹಾಸ್ಯ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಅರವತ್ತು ವರ್ಷಕ್ಕೆ ಎಲ್ಲ ಕೆಲಸಗಾರರಿಗೆ ನಿವೃತ್ತಿ ಆಗುತ್ತದೆ. ಆದರೆ ರಾಜಕಾರಣಿಗಳಿಗೆ ನಿವೃತ್ತಿ ಆಗುವುದಿಲ್ಲ. ಯಾಕೆಂದರೆ ಅವರು ಕೆಲಸವನ್ನು ಮಾಡುವವರಿಗೆ ಮಾತ್ರ ನಿವೃತ್ತಿ ಆಗುತ್ತದೆ. ಕೆಲಸ ಮಾಡದಿದ್ದವರಿಗೆ ನಿವೃತ್ತಿ ಇಲ್ಲ. ಕಂಡಕ್ಟರ್ ಒಬ್ಬೊಬ್ಬರಿಗೆ ಒಂದೊಂದು ಟಿಕೆಟ್ ಕೊಡುತ್ತಾನೆ. ಆದರೆ ಮೊಬೈಲಿನಲ್ಲಿ ಮಾತನಾಡುತ್ತಿರುವ ಡ್ರೈವರ್ ಎಲ್ಲರಿಗೂ ಒಂದೇ ಸಲ ದುಡ್ಡಿಲ್ಲದೆ ಟಿಕೆಟನ್ನು ಕೊಡುತ್ತಾನೆ. ಎಮ್ಮೆಗೂ ಎಂ ಎಲ್ ಎಗೂ ಏನು ವ್ಯತ್ಯಾಸ? ಎಮ್ಮೆ ಓಡಾಡಿಕೊಂಡು ಮೇಯುತ್ತಿರುತ್ತದೆ. ಆದರೆ ಎಂ ಎಲ್ ಎ ಕುಳಿತಲ್ಲಿಯೇ ಮೇಯುತ್ತಾನೆ. ಬದುಕು ಕತ್ತಲಾದರೆ ದೇವರನ್ನು ಪ್ರಾರ್ಥಿಸಿ, ದೇವರು ಕೊಡದಿದ್ದರೆ ಕರೆಂಟ್ ಬಿಲ್ಲನ್ನು ಕಟ್ಟಿ ಬನ್ನಿ. ಕಂಡಕ್ಟರ್ ಟಿಕೆಟ್ ಕೊಡುವಾಗ ಒಬ್ಬನನ್ನು ಕೇಳಿದ, ಎಲ್ಲಿಂದ ಹತ್ತಿದೆ ಎಂದ. ಆಗ ಅವನು ನಾನು ಹಿಂದಿನ ಬಾಗಿಲಿಂದ ಹತ್ತಿದೆ ಎಂದ. ಕಾಲೇಜ್ ಮುಂದೆ ಎರಡು ಕತ್ತೆಗಳು ಕಣ್ಣೀರು ಸುರಿಸುತ್ತಿದ್ದವು. ಅದಕ್ಕೆ ವಿದ್ಯಾರ್ಥಿ ಗುರುಗಳಿಗೆ ಕೇಳಿದ, ಯಾಕೆ ಈ ಕತ್ತೆಗಳು ಕಣ್ಣೀರು ಸುರಿಸುತ್ತಿವೆ ಎಂದು. ಅದಕ್ಕೆ ಟೀಚರ್ ಹೇಳಿದರು, ಎಲ್ಲ ದಡ್ಡರು ಕಾಲೇಜಿಗೆ ಹೋಗುತ್ತಿದ್ದಾರೆ, ಆದರೆ ನಮಗೆ ಇಲ್ಲಿ ಪ್ರವೇಶವಿಲ್ಲವಲ್ಲ ಎಂದು. ರಾಯಚೂರಿನಿಂದ ಮೈಸೂರಿನವರೆಗೂ, ಕಾರವಾರದಿಂದ ಕೊಲ್ಲೂರವರೆಗೂ ಹಬ್ಬಿರುವ ಸುಂದರ ನಗರಗಳ ರಾಜಧಾನಿ ನಮ್ಮ ಬೆಂಗಳೂರು. ಅಲ್ಲಿ ಅತ್ತ ರಾಜಾಜಿನಗರ, ಇತ್ತ ಶಿವಾಜಿನಗರ. ಅಂದರೆ ಅಲ್ಲಿ ಎಕ್ಕಡ ಇಲ್ಲಿ ಎನ್ನಡ ಮಧ್ಯೆ ಕನ್ನಡ. ಹಿಂಗ್ಯಾಕೆ ನಿಂತ್ಯೋ ಕೆಂಪೇಗೌಡ ಕೆಳಗಿಳಿದು ಬಾ, ಎಲ್ಲರ ಎದೆಯ ಮೇಲೆ ಕೊರೆದು ಬಿಡು ಕನ್ನಡ ಕನ್ನಡ ಕನ್ನಡ. ಹೊಸ ಕಾರು ತೆಗೆದುಕೊಂಡೆ ಎಂದು ಬೀಗಬೇಡ. ಫೆರಾರಿ ಕಾರಿನಲ್ಲಿ ಮಲ್ಯ ಪರಾರಿಯಾಗಿದ್ದನ್ನ ನಾನು ನೋಡಿದ್ದೇನೆ. ಹಾಸ್ಯವನ್ನು ಕೇಳಿ ನಕ್ಕು ಆರೋಗ್ಯವಾಗಿರಿ. ನಮ್ಮ ಚಾನೆಲನ್ನು subscribe ಮಾಡಿ.